ಬೆಳಗಾವಿ ನಗರ ಪ್ರದೇಶದಲ್ಲಿರುವ ರೌಡಿ ಶೀಟರ್ಗಳು ಮಟ್ಕಾ, ಜೂಜಾಟ, ಗಾಂಜಾ ಸೇರಿದಂತೆ ಅಕ್ರಮ ಚಟುವಟಿಕೆಯಲ್ಲಿ ಭಾಗಿಯಾದರೆ ಮುಲಾಜಿಲ್ಲದೆ ಕ್ರಮ ಜರುಗಿಸಲಾಗುವುದು ಎಂದು ಡಿಸಿಪಿ ರೋಹನ್ ಜಗದೀಶ್ ಅವರು ಖಡಕ್ ಎಚ್ಚರಿಕೆ ನೀಡಿದರು. ಗುರುವಾರ ಕ್ಯಾಂಪ್ ಪ್ರದೇಶದಲ್ಲಿರುವ ಎಸಿಪಿ ಕಚೇರಿ ಆವರಣದಲ್ಲಿ ಪೆರೇಡ್ ನಡೆಸಿದ ಡಿಸಿಪಿಯವರು ಪೆರೇಡ್ ವೇಳೆ ಪ್ರತಿಯೊಬ್ಬ ರೌಡಿಯ ಹಿನ್ನೆಲೆಯನ್ನು ಖುದ್ದು ಆಲಿಸಿ ಸ್ಥಳದಲ್ಲಿಯೇ ವಾರ್ನಿಂಗ್ ಕೊಟ್ಟರು.
ನಿಮ್ಮ ಸಂಗಡಿಗರು ಯಾರಿರ್ತಾರೆ ಮತ್ತು ನಿಮ್ಮ ದಿನನಿತ್ಯ ಏನಿದೆ ಅಂತ ಹೇಳಿ ಪ್ರತಿ ಟೈಮು ಮಾನಿಟರಿಂಗ್ ಇರುತ್ತೆ. ಪೊಲೀಸ್ ಇಲಾಖೆ ಕಡೆಯಿಂದ ನಾವು ಸ್ಟ್ರಿಕ್ಟಾಗಿ ನಿಮಗೆಲ್ಲ ಏನಂತ ಹೇಳ್ತೀವಿ ಅಂತ ಹೇಳಿದ್ರೆ, ನಿಮ್ಮ ನಡತೆ, ನಿಮ್ಮ ನುಡಿ ಮತ್ತು ನಿಮ್ಮ ಕೆಲಸ ಯಾವುದೇ ಕಾರಣಕ್ಕೂ ಸಮಾಜಕ್ಕೆ ವಿರೋಧ ಆಗಿ ಇರಬಾರ್ದು. ಯಾವುದೇ ರೀತಿಯಲ್ಲಿ ಯಾವುದೇ ಕ್ರೈಮ್ ಆಗಿರಲಿ, ಯಾವುದೇ ದಂಗೆ ಆಗಿರಲಿ, ಯಾವುದೇ ಜಗಳ ಆಗಿರಲಿ, ಯಾವುದೇ ಸಿವಿಲ್ ಡಿಸ್ಪ್ಯೂಟಲ್ಲಿ ಮಧ್ಯವಸ್ತಿಗೆ ವಹಿಸ್ತೀನಿ ಅಂತ ಹೇಳಿ ಮಧ್ಯದಲ್ಲಿ ಹೋಗೋದು, ಜನರನ್ನ ಬಿಡಿಸೋದು, ಗುಂಪನ್ನ ಕಟ್ಟೋದು ಏನೋ ಮಾಡಿದ್ರೆ ಅದು ಸರಿ ಇರಂಗಿಲ್ಲ. ಎಲ್ಲ ಸ್ಟ್ರಿಕ್ಟ್ ಆಗಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಅಂಥದ್ದು ಏನನ್ನ ಆದ್ರೆ ಯಾವುದೇ ಕಾರಣಕ್ಕೂ ನಾವು ನಿಮಗೆ ಸುಮ್ಮನೆ ಬಿಡಂಗಿಲ್ಲ. ಮತ್ತೆ ಅದ್ರದ್ದು ಕಾನ್ಸಿಕ್ವೆನ್ಸಸ್ ಬಹಳ ಕೆಟ್ಟದಾಗಿರುತ್ತೆ. ಇಲ್ಲಿರೋನ್ ಎಲ್ಲವನಿಗೂ ಒಂದ್ ದಿವಸ ಕೆಲಸ ಮಾಡಿದ್ರೇನೆ ಮನೇಲಿ ಹೋಗಿ ಅವ್ರ ಮನೆಯಲ್ಲಿ ಊಟ ಮಾಡ್ಲಿಕ್ಕೆ ಅಷ್ಟು ದುಡಿಮೆ ಆಗೋದು. ಹೆಚ್ಚಾಗಿ ನಾನು ಬೇರೆ ಮಾಡ್ತೀನಿ, ಹಂಗೆ ಮಾಡ್ತೀನಿ, ಎದುರಿಸ್ತೀನಿ, ಧಮಕಿ ಕೊಡ್ತೀನಿ, ನಾನು ದೊಡ್ಡ ಡಾನ್ ಆಗಿರ್ತೀನಿ ಅಂತ ಹೇಳಿದ್ರೆ.
ಈ ದಿನ ಕಡೆ ಬಜಾರ್ ಸಬ್ ಡಿವಿಷನ್ ಪೊಲೀಸ್ ಆಫೀಸಲ್ಲಿ ನಾವು ನಮ್ಮ ರೌಡಿ ಶೀಟ್ ಪರೇಡ್ನ ರೌಡಿ ಶೀಟರ್ಸ್ ಪರೇಡ್ನ ಮಾಡಿದ್ದೀವಿ. ಇದರಲ್ಲಿ ಕಡೆ ಬಜಾರ್ ಉಪವಿಭಾಗದ ನಾಲ್ಕು ಠಾಣೆಗಳಾದ ತಿಲಕವಾಡಿ ಠಾಣೆ, ಕಡೆ ಬಜಾರ್ ಠಾಣೆ, ಕ್ಯಾಂಪ್ ಠಾಣೆ, ಅದೇ ರೀತಿಯಾಗಿ ಉದ್ಯಮ್ ಬಾಗ್ ಠಾಣೆಯಲ್ಲಿ ಇರುವ ಎಲ್ಲ ರೌಡಿ ಶೀಟರ್ಸ್ನ ನಾವು ಈ ದಿನ ಕರೆಸಿದ್ವಿ. ಈ ರೌಡಿ ಶೀಟರ್ಸ್ನ ಕರೆಸಿರೋ ಉದ್ದೇಶ ಏನು ಅಂತ ಹೇಳಿದ್ರೆ, ಒಂದು ಆ, ಅವರ ಏನೇನು ಆಕ್ಟಿವಿಟೀಸ್ ಇದೆ ಅದ್ರ ಬಗ್ಗೆ ನಾವು ತಿಳ್ಕೊಳ್ಲಿಕ್ಕೆ, ಮತ್ತೆ ಅದೇ ರೀತಿಯಾಗಿ ಅವರಿಗೆ ನಾವು ಒಂದು ಎಚ್ಚರಿಕೆ ನೀಡಲಿಕ್ಕೆ, ಈ ರೀತಿ ನಿಮ್ಮ ಮೇಲೆ ಬಹಳಷ್ಟು ಪ್ರಕರಣ ಇರುತ್ತೆ, ಮತ್ತೆ ಯಾವುದೇ ಕಾರಣಕ್ಕೆ ತಾವು ಆ, ಕಾನೂನನ್ನು ನಿಮ್ಮ ಕೈಗೆ ತೊಗೊಳೋದಾಗ್ಲಿ, ಯಾವುದೇ ತಂಟೆ ತಕರಾರಿಗೆ ಹೋಗೋದಾಗ್ಲಿ, ಯಾವುದೇ ಒಂದು ಜಗಳ ಎಲ್ಲ ಮದ್ ಮಧ್ಯವಸ್ಥಿಗೆ ವಹಿಸೋದಾಗ್ಲಿ ಇಂಥದ್ದು ಮಾಡಿದ್ರೆ ಅದು ಪೊಲೀಸ್ ಇಲಾಖೆ ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ, ಮತ್ತೆ ಅವ್ರ ಮೇಲೆ ಕಠಿಣ ಕ್ರಮ ಆಗುತ್ತೆ ಅಂತ ಹೇಳಿ ಆ, ನಾವು ಹೇಳಿದೀವಿ. ಈ ಸಮಯದಲ್ಲಿ ನಮ್ಮ ಕಡೆ ಬಜಾರ್ ಉಪವಿಭಾಗದ ಎಸ್ ಪಿ ಆದಂತ ಶೇಖರಪ್ಪ ಅವರು ಮತ್ತೆ ನಾಲ್ಕು ಠಾಣೆಗಳ ಇನ್ಸ್ಪೆಕ್ಟರ್ಸ್ ಹಾಜರಿದ್ದು ಅವ್ರದೆಲ್ಲ ಪರಿಶೀಲನೆ ಮಾಡಿ ಮತ್ತೆ ಅದು ಡೀಟೇಲ್ಸ್ ಎಲ್ಲ ನಾವು ಅಪ್ಡೇಟ್ ಮಾಡಿಕೊಂಡು ಕಾನೂನು ರೀತಿಯಲ್ಲಿ ನಮಗೆ ಯಾವ ರೀತಿ ಅವರು ಪರಿಪಾಲನೆ ಮಾಡಬೇಕು ಅಂತ ಹೇಳಿ ಅವರಿಗೆ ಸೂಕ್ತ ತಿಳುವಳಿಕೆ ನೀಡಲಾಗಿದೆ.